ಗಂಡು ಅಂದ್ರೆ ಯಾರು ಈತ ದೇವರ ಸೃಷ್ಟಿಯ ಒಂದು ಭಾಗ ತನ್ನ ಕನಸುಗಳನ್ನು ತನ್ನ ಹೆತ್ತವರ ಮುಖದಲ್ಲಿ ನಗು ತರಿಸಲು ತ್ಯಾಗ ಮಾಡುವಂತಹವನು ತನ್ನಲ್ಲಿರುವ ಎಲ್ಲ ಸಂಪಾದನೆಗಳನ್ನು ತಾನು ಪ್ರೀತಿಸುವ ಹುಡುಗಿಗೆ ನೀಡಲು ಉಡುಗೊರೆಯನ್ನು ಖರೀದಿಸಲು ಎಲ್ಲವನ್ನ ಖಾಲಿ ಮಾಡುವಂಥವನು ತನ್ನ ಇಡೀ ಜೀವನವನ್ನ ತನ್ನ ಹೆಂಡತಿ ಮಕ್ಕಳಿಗಾಗಿ ದುಡಿದು ಸೆವೆಯುವಂತಹವನು ಆತನ ಜೀವನ ಬೇರೆಯವರಿಗೆ ಖುಷಿ ನೀಡೋದ್ರಲ್ಲೇ ಕೊನೆ ಮಾಡ್ತಾನೆ ಆತ ಹೊರಗಡೆ ಹೋದ್ರೆ ಜವಾಬ್ದಾರಿ ಇಲ್ಲದೆ ಇರೋ ಮನೆಯಲ್ಲೇ ಇದ್ರೆ ಸೋಮಾರಿ ತಾಯಿಯ ಮಾತು ಕೇಳಿದ್ರೆ ತಾಯಿಯ ಮಗ ಪತ್ನಿಯ ಮಾತನ್ನ ಕೇಳಿದ್ರೆ ಪತ್ನಿಯ ಗುಲಾಮ ಪತ್ನಿಯನ್ನ ಕೆಲಸಕ್ಕೆ ಕಳುಹಿಸಿದ್ರೆ ಪತ್ನಿ ಕೈಯಲ್ಲಿ ದುಡಿಸಿ ತಿನ್ನುವಂತವನು ಪತ್ನಿಯನ್ನ ಕೆಲಸದಿಂದ ಬಿಡಿಸಿದ್ರೆ ಅವಳ ಮೇಲೆ ನಂಬಿಕೆ ಇಲ್ಲದಂತವನು ಮಕ್ಕಳಿಗೆ ಬೈದ್ರೆ ಆತ ರಾಕ್ಷಸ ಬೈದ ಇದ್ರೆ ಜವಾಬ್ದಾರಿ ಇಲ್ಲದಂತಹ ಅಪ್ಪ ಆತನಿಗೂ ಒಂದು ಮನಸ್ಸಿದೆ ಅದನ್ನ ನಾವೆಲ್ಲರೂ ಅರಿಬೇಕು ಇಲ್ಲಿ ಗಂಡು ಹೆಣ್ಣು ಇಬ್ರು ಸಮಾನರು ಇಬ್ಬರು ಅರ್ಥ ಮಾಡಿಕೊಂಡು ಜೀವನ ನಡೆಸಿದ್ರೆ ಬದುಕು ಸುಂದರವಾಗಿರುತ್ತೆ ನೀವೇನಂತೀರಾ